ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಂಗೆ ಎದ್ಕೊಂಡ್ಬೇಕು ಸರ್.
ಹ್ಞೂ, ಮಾಡ್ತೀನಿ ಮಾಡ್ತೀನಿ. ತೋರ್ಸು ಕಾಯಿ. ಇದಕ್ಕೆ ದುಡ್ಡು ಹಾಕಿದ್ರಲ್ಲ, ದುಡ್ಡು ಎಲ್ಲಿಂದ ಬಂತಮ್ಮ?
ಸಿದ್ದರಾಮಯ್ಯನ ಕಡೆಯಿಂದ ಬಂದದ ಸರ್.
ಹಾಂ ಹಾಂ.
2,000 ರೂಪಾಯಿ ಬಂದದ ಸರ್.
2,000 ರೂಪಾಯಿ ಒಂದು ವರ್ಷದಿಂದ ಕೂಡಿಕೊಂಡಿದ್ದೀರಾ?
ಒಂದು ವರ್ಷದಿಂದ ಕೂಡಿ ಇಟ್ಕೊಂಡು ಬಾಳ್ಕ ಹಾಕಿವಿ ಸರ್ ಎಲ್ಲ.
ಬಾಳೆ?
ಹ್ಞೂ, ಬಾಳೆ, ಪರಂಗಿ, ಈ ತೊಗರಿ ಇವನ್ನೆಲ್ಲ ಹಾಕಿವಿ ಸರ್.
ಹ್ಞೂ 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 ಕೂಡಿ ಇಟ್ಕೊಂಡಿದ್ದೀರಾ?
ಆ ದುಡ್ಡನ್ನೆಲ್ಲ ಕೂಡಿ ಹ್ಞೂ ಸರ್.
ಇದೆಲ್ಲ ಇದಕ್ಕೆ ಬೇಸಾಯಕ್ಕೆ ಹಾಕೊಂಡು ಮಾಡ್ತಾಯಿದ್ರಿ ಈಗ?
ಇದು ವ್ಯವಸಾಯಕ್ಕೆ ಹಾಕ ಮಾಡ್ತಾವಿ ಸರ್.
ಅದೇ ಪರವಾಗಿಲ್ವ ಈಗ ನಿಮ್ಗೆ?
ಹ್ಞೂ, ಪರವಾಗಿಲ್ಲ ಸರ್.
ಹಾಂ ಹಾಂ. ನಿಮ್ಮ ಮಕ್ಕಳು ಎಷ್ಟು ಜನ?
ನಾವು ನಾಲ್ಕು ಜನ, ಮೂರು ಜನ ಸರ್.
ನಾಲ್ಕು ಹ್ಞೂ, ಮಕ್ಕಳು ಎಲ್ಲ ಸಾಕ್ತಿದ್ರಿ, ಇದ್ರ ಜೀವನ ಮಾಡ್ತಿದ್ರಿ?
ಒಂದು ಹುಡುಗಿ, ಎರಡು ಮಕ್ಕ. ಹ್ಞೂ, ಇದರಿಂದ ಜೀವನ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ, ಪರವಾಗಿಲ್ಲ.
ಇದು ಬಿಟ್ರೆ ಇನ್ನೇನು ಜೀವನ ಇಲ್ಲ ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಇದೇ ಜೀವನ.
ಸುಖ ಜೀವನ ಕಂಡಿದ್ದೀರಿ ಇದ್ರಲ್ಲಿ ನೀವು?
ಇದೇ ಸಿಕ್ಕು ಜೀವನ ಕಡಿಮೆ ಸರ್.
ಹ್ಞೂ ಹ್ಞೂ
ದಿನನಿತ್ಯ ಸಿಕ್ಕುತ್ತಲ್ಲ ಸರ್. ಇವಾಗ ಇದು ತಿಂಗಳಿಂದೀವಿ ಭಾಳ ಪಪ್ಪಾಯಿ, ತೊಗರಿ, ದಿನ 10 kg 15 kg ಮಾರ್ತೀವಿ ತೊಗರಿ.
ಹ್ಞೂ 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 ಹ್ಞೂ
ಪಪ್ಪಾಯಿ ದಿನ 30 kg ಗಂಟು ಹೋಗುತ್ತೆ.
ಹ್ಞೂ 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 ಹ್ಞೂ
ಬಾಳೆ 50ರಿಂದ 60 kg, 70 kg ಗಂಟು ಹೋಗಿಸ್ತೀನಿ. ಇದು ಮಾರ್ಕೆಟ್ ರೇಟ್ ಬಿಟ್ಟು ಇಲ್ಲೇ ಉನ್ನತವಾಗಿ ರೇಟ್ ಸಿಗುತ್ತೆ ಸರ್.
ನೀವು ಮಾರ್ಕೆಟ್ ತಗೊಂಡೋಗೋದೇ ಇಲ್ಲೇ ಮಾರ್ತೀರಾ?
ಇಲ್ಲೇ ಮಾರ್ತೀವಿ ಸರ್.
ಹೋಗ್ತಾವ ಎಲ್ಲ?
ಹೋಗ್ತಾವೆ ಸರ್, ಎಲ್ಲ ಎಲ್ಲ ಹೋಗ್ತಾವೆ.
ಹ್ಞೂ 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 ಸರಿ ಸರಿ, ಒಂದು ನಿಮಿಷ.
ಅದೇ ಬಸವಣ್ಣ, ಸಿದ್ದರಾಮಯ್ಯನ ದುಡ್ಡಲ್ಲಿ ಒಂದು ಬಳಸ್ಕೊಂಡು ಈ ಜೀವನ ನಡೆಸ್ತೀರಿ ಅಂತ ಗೊತ್ತಾಯ್ತು, ಅದಕ್ಕೆ ಬಂದೆ ನಿಮ್ಗೆ.
ಹ್ಞೂ ಸರ್, ಅವ್ರ ಜೀವನ ಅವ್ರ ದುಡ್ಡು ಸರ್.
ಹ್ಞೂ
ತಿಂಗಳಿಗೆ 2000 ರೂಪಾಯಿ ಹೆಂಗಸ್ರು ಹಾಕ್ತಾರಲ್ಲ ಸರ್, ಅದು ಒಂದು ವರ್ಷದ ಮೇಲೆ 6 ತಿಂಗಳು 6 ತಿಂಗಳು ಆಯ್ತು ಸರ್.
ಹ್ಞೂ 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 ಹ್ಞೂ
ಅಲ್ಲಿಗೆ 18 ತಿಂಗಳು ಜೀವ, 18 ತಿಂಗಳು ದುಡ್ಡು ತಕೊಂಡು ಈ ಬಾಳೆ ಪಪ್ಪಾಯಿ ಗಿಡಗಳನ್ನ ತಂದು ಹಾಕಿ ಆ ದುಡ್ಡಲೇ ಜೀವನ ಸರ್.
ಹ್ಞೂ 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 ಆ ದುಡ್ಡು ನೀವು ವೇಸ್ಟ್ ಮಾಡಿಲ್ಲ ಎಲ್ಲ.
ಹಾಂ, ವೇಸ್ಟ್ ಮಾಡಿಲ್ಲ ಸರ್.
ಹ್ಞೂ ಹ್ಞೂ
ವೇಸ್ಟ್ ಮಾಡಿಲ್ಲ ಸರ್.
ಅವ್ರ ದುಡ್ಡು ಇವತ್ತು ಪ್ರಪಂಚದಲ್ಲೇ ಒಂದೇ ನಂಬರು.
ಹ್ಞೂ
ಸಿದ್ದರಾಮಯ್ಯವರು ಕೊಡ್ತಾ ಇರೋ ಅನುದಾನ 2000 ರೂಪಾಯಿ ಸ್ತ್ರೀಯರ್ಗ ಬಲು ಆದಾಯ ಸರ್.
ಹ್ಞೂ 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 ಆದಾಯ ಆದಾಯ ಕಂಡಿದ್ದೀರಿ ಅದರಲ್ಲಿ ನೀವು.
ಆದಾಯ ಅದಲ್ಲ, ಅದೆಲ್ಲ ಆದಾಯ ಕಂಡೀವಿ ಸರ್.
ಹ್ಞೂ ಹ್ಞೂ
ಸರ್ ಈಗ 18 ತಿಂಗಳು 18 7 36 36,000 ರೂಪಾಯಿ.
ಹ್ಞೂ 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 ಹ್ಞೂ
36,000 ರೂಪಾಯಿನೂ ಕೊಟ್ಟಿಗೆ ಗೊಬ್ಬರ, ಕಳ, ಕಂಬಳಕ, ಈ ಬೀಜ ಇವಕ್ಕೆ ಉಪಯೋಗಿಸ್ಕೊಂಡು ಇಲ್ಲೇ ನಾವು ಜೀವನ.
ಹ್ಞೂ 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 ಹ್ಞೂ
ಈಗ ಆದಾಯ ಬಂತು ಸರ್, ಆದಾಯ ಬರ್ತಾ ಅದ ಇವಾಗ.
ಆದಾಯ ಬರ್ತದೆ ಈಗ. ಹ್ಞೂ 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 ಅದೇ ಹೇಳಿದ್ರಲ್ಲ, 6 ಲಕ್ಷ ಆದಾಯ ಬರುತ್ತೆ, 3 ಲಕ್ಷ ಖರ್ಚು ಮಾಡೀನಿ ಅಂತ.
ಹ್ಞೂ ಸರ್. ಹಾಂ ಸರ್, ಖರ್ಚು ಮಾಡೀನಿ 3 ಲಕ್ಷ ಖರ್ಚು ಮಾಡೀನಿ ಸರ್.
ಹ್ಞೂ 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 ಆದಾಯ ಬರುತ್ತೆ ಅಂತ.
6 ಲಕ್ಷ ಆದಾಯ ಬರುತ್ತೆ, ಆದಾಯ ಬರ್ತದೆ ಸರ್ ಎಲ್ಲರಿಂದ.
ವರ್ಷ ಪೂರ್ತಿ ನಿಮ್ಗೆ ಇದೇ ಜೀವನ.
ವರ್ಷ ಪೂರ್ತಿ ಇದೇ ಜೀವನ ಸರ್ ನಮ್ಗೆ.
ಹ್ಞೂ ಹ್ಞೂ
ಇವಾಗ 1-2 ತಿಂಗಳು ಈಚೆಗೆ ವರ್ಷ ಪೂರ್ತಿ ಇದೆ ಸರ್.
ಹ್ಞೂ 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 ಇದೆ.
ಇನ್ನು ವರ್ಷ ಕಂಟಿನ್ಯೂ ಇದೆ,
ಹ್ಞೂ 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 ಸರಿ ಸರಿ ಸರಿ.
ಇದೇ ಆದಾಯ.
ಅದಕ್ಕೆ ಬಸವಣ್ಣವ್ರಿಗೆ ಕೇಳಿದೆ, ನಿಮ್ಮದು ಭಾಳ ಚೆನ್ನಾಗಿ ಬೆಳೆದಿರಿ ಬಾಳೆ ಮತ್ತು ತೊಗರಿ ಪಪ್ಪಾಯ ಎಲ್ಲ ಬೆಳೆದಿರಿ, ಅದಕ್ಕೆ ನೋಡೋಣ ಅಂತ ವಿಚಾರಿಸ್ದೆ ಸರ್.
ಹ್ಞೂ ಸರ್. ತೊಗರಿ, ಪಪ್ಪಾಯಿ. ಹ್ಞೂ ಸರ್, ಆಯ್ತು.
ಓಕೆ ಓಕೆ ಹಾಂ ಹ್ಞೂ
ಸಿದ್ದರಾಮಯ್ಯ ಸಾಹೇಬ್ರಿಂದ ಸಾಪ SC ST ಕೋಟಲ್ಲಿ ನನಗೊಂದು ಬೋರ್ ಹಾಕ್ಸ್ಕೊಟ್ರು ಯತೀಂದ್ರ ಸಾಹೇಬರು.
ಹಾಂ ಹ್ಞೂ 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 ಹ್ಞೂ
ಯತೀಂದ್ರ ಸಾಹೇಬರು ಒಂದು ಲೆಟ್ರ್ ಕೊಟ್ಟರು.
ಹ್ಞೂ ಹ್ಞೂ
ನಾನು ಹೋಗದಿ ಹೋಯ್ತ್ಲೆ ಬಸವಣ್ಣಗ ಕೊಡಪ್ಪ ಲೆಟ್ರ ಫಸ್ಟು ಬೇಗ ಹೊಡಲಿ ಅಂದ್ಬಿಟ್ಟು ಕೊಟ್ಟರು ಸರ್.
ಹ್ಞೂ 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 ಹ್ಞೂ
ಅವರಿಂದ ನಾವು ಜೀವನ ಮಾಡ್ತೀವಿ ಸರ್, ಯತೀಂದ್ರ ಸಾಹೇಬ್ರಿಂದ.
ಇದೇ ಮನೇಲಿ ಇದ್ದೀರಿ ಈಗ ಅವು ದಿನ?
ಹ್ಞೂ ಸರ್, ಇಲ್ಲೇ ಸರ್ ಅಲ್ವೇ, ರಾತ್ರಿನೂ ಇಲ್ಲೇ, ಹಗಲೂ ಇಲ್ಲೇ, ಇಲ್ಲೇ ವ್ಯಾಪಾರ ಮಾಡ್ಕೊತೀವಿ, ಇಲ್ಲೇ ಜೀವನ ಐತೀವಿ.
ಹ್ಞೂ ಹಾಂ
ನಮ್ಮ ಹೆಂಗಸರು ಮಾತ್ರ ಹೋಗಿ ಊಟ ತಗೊಬರ್ತಾರೆ ಸರ್, ಊಟ ತಗೊಬರ್ತಾರೆ.
ಊಟ ಈಗ ಮನೇಲೇ ಗುಳ್ಳ ಹಾಕೊಂಡು ಇಲ್ಲೇ ಗುಳ್ಳ ಹಾಕೊಂಡು ಇಲ್ಲೇ ಇರ್ತೀರಿ.
ಇಲ್ಲೇ ಗುಳ್ಳ ಹಾಕೊಂಡು ನಾವು ಇಲ್ಲೇ ಸಂಸಾರ, ಇಲ್ಲೇ ಸ್ವಲ್ಪ ತೊಗರಿಕಾಯಿ, ಬಾಳೆಹಣ್ಣು, ಪಪ್ಪಾಯಿ ಎಲ್ಲ ಕುಯ್ಕೊಂಡು ಜೀವನ ಮಾಡ್ತೀವಿ ಸರ್ ಒಂದು ತಿಂಗಳಿಂದ.
ಹ್ಞೂ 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 ತಿಂಗಳಿಂದ ವರ್ಷ ಇಲ್ಲೇ.
ಇನ್ನು 3 ತಿಂಗಳ ಗಂಟ ನಮಗೇನು ಇಲ್ಲೇ ಸರ್, ಇನ್ನು 3 ತಿಂಗಳು.
ಹ್ಞೂ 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 ವರ್ಷ ಪೂರ್ತಿ ಬೆಳೆ ಕಂಡಿದ್ದೀರಾ?
ಹ್ಞೂ, ಹೊಸಪೂರ್ತಿ ಬೆಳ್ಕೊಂಡಿವಿ ಸರ್.
ಹ್ಞೂ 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 ಹ್ಞೂ
ಹ್ಞೂ, ಮೊದಲು ಸರ್ ರಾಗಿ ಹಾಕಿದ್ವಿ.
ಹಾಂ ಹಾಂ
ಇದೇ ಥರ ನಮ್ಮ ಶಿವನಾಥ ನಾಯಕರು ಹೊಡೆದ್ಬಿಟ್ಟು ಭಾಳ ಬೇಷ್ ಅಂದ್ಬಿಟ್ಟು ಅವರು ಒಂದು 35-30 ಕ್ವಿಂಟಲ್ ಆಗಿತ್ತು ರಾಗಿ.
ಹಾಂ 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 ಪರವಾಗಿಲ್ಲ. ಹಾಂ,
ಅದು ಸಾವಯವ ಗೊಬ್ಬರದಲ್ಲೇ ಹಾಕಿದ್ದು, ಸಾವಯವ ಕೃಷಿಯಲ್ಲೇ ಹಾಕಿದ್ದು ರಾಗಿ ಬೆಳೆ.
ಸಾವಯವ ಕೃಷಿಯಲ್ಲಿ. ಹಾಂ ಹಾಂ ರಾಗಿನೂ ಬೆಳಿತೀರಾ?
ರಾಗಿನೂ ಬೆಳೆದಿದ್ವಿ ಸರ್, ಮೊದಲು ಇದು ಹಾಕೋಕ್ಕೂ ಮುನ್ನ ರಾಗಿ ಬೆಳೆದಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ ಮಳಾಶ್ರಯ ಇದು ಈಗ ಡ್ರಿಪ್ ಬಂತು.
ಅದು ಮಳೆ ಆಶ್ರಯ, ಆಗ ಪಂಪ್ಸೆಟ್ ಹಾಕ್ಸಿಲ್ಲ ಸರ್. ಈಗ ಡ್ರಿಪ್ ಹೊತ್ತು ಡ್ರಿಪ್ಲಿ ಎಲ್ಲನೂ ಬಿಟ್ಕೊಂಡು ಡ್ರಿಪ್ ಬಿಟ್ಕೊಂಡು ಮಾಡ್ತೀವಿ ಸರ್.
ಹ್ಞೂ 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 ಈಗ ಊರ್ನ ಆಸೆ ಬಿಟ್ಬಿಟ್ಟು ಕಾಡಲೇ ಇದ್ರಿ ಈಗ ತೋಟದಲ್ಲೇ.
ಸರ್ ಊರ್ನಾಸ ಇಲ್ಲವೇ ಇಲ್ಲ ಸರ್, ಏನೂ ಇಲ್ಲ ಸರ್ ಊರ್ಲಿ.
ಹಾಂ ಹಾಂ
ಬರೀ ಮಾತು ವೇಸ್ಟು, ಜನಗಳ್ಗ ಜನಗಳ್ಗ ಕುಂತ್ಕೊಳ್ಳೋದು ಮಾತು ವೇಸ್ಟು.
ಹ್ಞೂ ಹ್ಞೂ ಕಾಲ ಕಳಿಬಾರ್ದು ಅಂತ ನೀವು.
ನಮ್ಮ ಕಾಲ ಕಳಿಬಾರ್ದು ಊರೊಳಗಡೆ ಅಂದ್ಬಿಟ್ಟು ಇಲ್ಲಿ ಬಂದು ಎಲ್ಲ ಇಲ್ಲಿ ನಾವು ಆದಷ್ಟು ಗಂಡ ಹೆಂಡತಿ ಇಬ್ಬರು. ಅವಳು ತುಗುರಿಕಾಯಿ ಕುಯ್ಕೊಂಡು ಅವಳು ತಂದು ಕೊಡ್ತಾಳೆ, ನಾನು ಮಾರಾಟ ಮಾಡ್ತೀನಿ. ಭಾಳ ಗುಣ ಪಪ್ಪ ಹಾಕೊಂಡು ದಿನ ಇಡೀ 2,000 ರೂಪಾಯಿ 3,000 ರೂಪಾಯಿ ಆಯ್ತು.
ಓ, ಅದೇ ದಿನ ಬರ್ತದೆ.
ದಿನ ಬರ್ತದೆ ಸರ್ ಆದಾಯ. ದಿನ 2,000 2,000ದಿಂದ 3,000 ರೂಪಾಯಿ ಗಂಟ ಆದಾಯ ಸಿಗ್ತದೆ.
ಸರಿ ಸರಿ ಸರಿ. ಈಗ ಹೇಗ ಅನ್ನಿಸ್ತದೆ ನಿಮ್ಮ ಜೀವನ?
ನಮ್ಮ ಜೀವನ ಒಳ್ಳೆ ಅನುಕೂಲ ಸರ್. ಜೀವನ ಫುಲ್ ಅನುಕೂಲ ಸರ್. ಜೀವನ ಮಾತ್ರ ನಮ್ಗೆ ಇದೊಂದು ಹೆಂಗೆ ಮಾಡಿಕೊಟ್ಟದಕ್ಕೆ ನೀರು ಸಿಕ್ಕೋದಕ್ಕೆ ಡ್ರಿಪ್ಪು ಡ್ರಿಪ್ ಯೋಜನೆ ಅಂತ ಒಂದು ಬಿಟ್ಟರು. ಆ ಡ್ರಿಪ್ ತಕೊಂಬಂದು ಇವಾಗ ಡ್ರಿಪ್ ಉಟ್ಕೊಂಡು ಈಗ ಓಡಿಸ್ತಾವೆ ಸರ್.
ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ನೀವು ಹೇಳ್ತೀವಿ ಸರ್. 95 95 91 01 85 46 ಸರ್. ನಾವು ಯಾವುದೇ ಒಂದು ರಾಸಾಯನಿಕ ಗೌರ್ಮೆಂಟ್ ಗೊಬ್ಬರ ಕೊಂಡು ಯಾವುದನ್ನೂ ಹಾಕಿಲ್ಲ ಸರ್. ಪೈರು ನಿಂದಿವಿ ನಾವು, ರಸಗೊಬ್ಬರ ಅನ್ನೋದೇ ಸೋಕ್ಸಿಲ್ಲ. ನಮ್ಮ ಕೊಟ್ಟಿಗೆ ಗೊಬ್ಬರ ಅದ ನೋಡಿ, ಕೊಟ್ಟಿಗೆ ಗೊಬ್ಬರ ಕೊಂಡಿಗಿ ಒಂದು ಗಿಡ ಬಾಳೆ ಗಿಡಗ 5 kg, ಪರಂಗಿಗ 2 kg ಅಂತ ಅಷ್ಟಷ್ಟು ಕೊಟ್ಟಿಗೆ ಗೊಬ್ಬರ ಕೊಂಡಾಗ ಹಾಕಿ ಒಂದು 2 ಟಿಪ್ ಹಾಕಿ. ನಮ್ಮ ತಾವು ಕೊಟ್ಟಿಗೆ ಗೊಬ್ಬರ ಇಲ್ಲ, ಬೇರೆ ಕಡೆ ಪರ್ಚೇಸ್ ಮಾಡಿ ಒಂದು 2 ಲೋಡ್ ತಕ್ಕಂದು ನಾವು ಇಲ್ಲಿ ಪರಂಗಿಗೂ ಬಾಳೆಗೂ ಹಾಕಿ ಸಾವಯವ ಗೊಬ್ಬರದಲ್ಲಿ ಬೆಳೆದದ ಸರ್ ಇದು. ಇದನ್ನು ಈ ಗೊಬ್ಬರ ಹಾಕೋದ್ರಿಂದ ಸಿಹಿ ಹಣ್ಣು, ಬಾಳೆಹಣ್ಣೆ ಆಗಲಿ ಅಥವಾ ಪಪ್ಪಾಯಿ ಆಗಲಿ ಸಿಹಿಯಾಗಿ ರುಚಿಯಾಗಿ ಇವತ್ತು 2 kg ಕೊಡು ಅಂದರು ನಾಳೆ 4 kg ಕೊಡಪ್ಪ, ನೀನು ರಸ್ತೆಯಲ್ಲಿ ಸುತ್ತೂರು ಟು ಮೈಸೂರು ರಸ್ತೆಯಲ್ಲಿ ಮಡಿಗ ಕೂತಿದೆ, ನಿನಗೂ ಒಂದು ಕಾಸು ಸಿಕ್ಕಲಿ ಸಹ ವರ್ಷಾಂಗಟ್ಲೆ ಕಾಯ್ಬೇಕು ನೀನು ಅಂದ್ಬಿಟ್ಟು ಬಂದ ಭಕ್ತಾದಿಗಳು ಗಿರಾಕಿಗಳು ನಮ್ಮ ಹತ್ರ ಕೊಂಡ್ಕೊಂಡು ಹೋಗ್ತಾರೆ ಸರ್. ದಿನವಿಡೀ ಒಂದು 25 kg ಪಪ್ಪಾಯಿ, 50 kg ಬಾಳೆಹಣ್ಣು ಡೈಲಿ ನಾವು ಜನಗಳಿಗೆ ಮಾರಾಟ ಮಾಡ್ತೀವಿ ಸರ್.
ಮಾರಾಟ ಮಾಡ್ತಿದ್ದೀರಿ.
70ರಿಂದ 50 ರೂಪಾಯಿ ಬಾಳೆ, ಪಪ್ಪಾಯಿ 20ರಿಂದ 30 ರೂಪಾಯಿ ಪಪ್ಪಾಯಿ, ಈ ರೀತಿ ತುಗರಿ 50ರಿಂದ 60 ರೂಪಾಯಿ ಸರ್ 1 kg. ಈ ರೀತಿ ಕೊಟ್ಟು ನಾನು ಇಲ್ಲಿ ಜನಗಳನ್ನ ಸಹಕರಿಸ್ತೀನಿ ಸರ್. ನಾನು ಯಾವುದೇ ಒಂದು ಆಗಲಿ ಸಿದ್ದರಾಮಯ್ಯ ಸಾಹೇಬರು ಅನುದಾನದಿಂದ ನನಗೆ ಪಂಪು ಮೋಟ್ರು ಎಲ್ಲನೂ ಕೊಡಿಸ್ರು. ಯತೀಂದ್ರ ಸಾಹೇಬರು ಸಹ ಬಸವಣ್ಣಗ SC ಕೋಟಲ್ಲಿ ಒಂದು ಕೊಡಲೇಬೇಕು, ಅವನಿಗಿರೋದು 1 ಎಕರೆ ಜಮೀನು, ಅದರಲ್ಲಿ ಬೆಳಕ ಜೀವನ ಮಾಡಲಿ ಅಂದ್ಬಿಟ್ಟು ಸಿದ್ದರಾಮಯ್ಯ ಸಾಹೇಬರಾಗಲಿ ಯತೀಂದ್ರ ಸಾಹೇಬರಾಗಲಿ ಕೊಟ್ಟರು ಸರ್. ಅದರಿಂದ ನಾವು ಗಂಡ ಹೆಂಡತಿ 3 ಜನ ಮಕ್ಕ ಎಲ್ಲ ಜೀವನ ಮಾಡಿ ಸಾಕ್ತೀವಿ ಸರ್. ಇವಾಗ ನಮ್ಗೆ ಯಾವುದೇ ಇದುವಾದಲ್ಲಿ ತೊಂದರೆ ಇಲ್ಲ ಸರ್.
ಕೊಳವೆ ಮಾಡಬೇಕಾದ್ರೆ ಯಾವ SC ಅನುದಾನ ಕೊಟ್ರ ಕೊಳವೆ ಬಾವಿ?
ಕೊಳವೆ ಬಾವಿ SC STಲಿ ಅನುದಾನ ಕೊಟ್ಟರು ಸರ್.
3 ಲಕ್ಷ ರೂಪಾಯಿ ಅನುದಾನ.
ಅನುದಾನ ಕೊಟ್ಟು.
ಅನುದಾನ ಬಿಡುಗಡೆ ಮಾಡಿ.
ಚೆನ್ನಾಗಿ ಬರ್ತಿದ್ದು ನೀರು ಬರ್ತಾ ಚೆನ್ನಾಗಿ?
ನೀರು 1.5 ಇಂಚು ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
1.5 ಇಂಚು ಬರ್ತದೆ. ಹೆಂಗೆ ಮೇಂಟೈನ್ ಮಾಡ್ಕೊಂಡು ನಾನು ಹಗಲು ರಾತ್ರಿ ಗಂಡ ಹೆಂಡ್ತಿರು ಇಲ್ಲೇ ಇದ್ಕೊಂಡು ಚೇಂಜ್ ಮಾಡ್ಕೊಂಡು, ಡ್ರಿಪ್ಗಳು ಚೇಂಜ್ ಮಾಡ್ಕೊಂಡು, ಅದಕ್ಕೆ ನೀರು ಯಾವ್ದಾಯ್ತೋ ಬಿದ್ದದು ಅಂದ್ಬಿಟ್ಟು ನೋಡ್ಕೊಂಡು ನಾವು ಇಬ್ಬರು ಗಂಡ ಹೆಂಡತಿ ಹೋಗ್ತೀವಿ ಸರ್.
ಹ್ಞೂ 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 ನೀವು ಅವ್ರು ಹೇಳಿದ್ರಿ?
ಇಷ್ಟು. ಸರ್, ಮೂಡಹಳ್ಳಿ, ನಂಜನಗೂಡು ತಾಲೂಕು ಮೂಡಹಳ್ಳಿ, ಸುತ್ತೂರು ಟು ಮೈಸೂರು ರಸ್ತೆ, ವರ್ಣ ಕ್ಷೇತ್ರ.
ಹ್ಞೂ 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 ಹ್ಞೂ
ಸರ್, ವರ್ಣ ಕ್ಷೇತ್ರ ನಮ್ಮದು. ಸಿದ್ದರಾಮಯ್ಯ ಸಾಹೇಬ್ರ ಕ್ಷೇತ್ರ ಸರ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಸಿದ್ದರಾಮಯ್ಯ ಅವರು ಮಾಡ್ರ ಅಂತ ಆ ಅನುದಾನ ಬಿಡುಗಡೆ ಮಾಡಿ ಇವತ್ತಿನ ದಿನ ಜನ ಅವರಿಂದ ಸಹ 2,000 ರೂಪಾಯಿನೂ ಕೊಟ್ಟರ, ಅಕ್ಕಿ ದುಡ್ಡು ಕೊಟ್ರ, ಎಲ್ಲ ಯೋಜನೆಗಳನ್ನು ಕೊಡ್ತಾವ್ರೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾರು ಏನೇನೋ ಅವ್ರ ಮೇಲೆ ಅಪಪ್ರಚಾರ ಮಾಡ್ಬೋದು. ಅವ್ರು ಮಾಡಿದ್ರು ಎದರಲ್ಲ ಸರ್ ಅವ್ರು.
ಹ್ಞೂ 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 ಹ್ಞೂ
ಅವ್ರು ಮಾರು ಎದುರಲ್ಲ. ಅವರೇ 5 ವರ್ಷ ಕಂಡು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಸರ್ ಅವರು.
ನಿಮಗೆ ಅನುಕೂಲ ಆಯ್ತದಲ್ಲ ಅವರಿಂದ ಎಲ್ಲ?
ಅವರಿಂದ ಸಾಕಷ್ಟು ಅನುಕೂಲ ಆಯ್ತು ಸರ್ ನಮಗೆ. ಈಗ ಸರ್, ನಾವು ಜೀವನ ಮಾಡೋದೇ ಅವರಿಂದ.
ಹ್ಞೂ ಹ್ಞೂ
ನಮ್ಗಿರೋದು ಇದು ಒಂದೇ ಎಕರೆ ಸರ್ ಇದು ಜಮೀನು.
ಹ್ಞೂ ಹ್ಞೂ
ಅದು ಒಂದೇ ಎಕರೆ ಅವರು ಕೊಟ್ಟಾಗ ನನಗೆ ಹೆಂಗೆ ಬೋರ್ ಹಾಕ್ಸ್ಕೊಂಡು ಹೆಂಗೆ ಹೋಯ್ತೀನಿ ಸರ್ ಇವಾಗ.
ಹ್ಞೂ ಹ್ಞೂ ಸರಿ ಸರ್, ಹೇಳಿ.
ಹ್ಞೂ. ಸರ್, 95 91 01 85 46 ಸರ್.
ಹ್ಞೂ ಬಸವಣ್ಣ.
ಬಸವಣ್ಣ ಸರ್.
ಹ್ಞೂ ಹ್ಞೂ.